You will be comfortable there or here?
ನಮಸ್ಕಾರ. ಈಗಾಗಲೇ ವಿಷಯವನ್ನು ರವಿ ಹೆಗಡೆ ಅವರು ಹೇಳಿದ್ದಾರೆ. ಈ
ಎತ್ತರ ಮಾಡೋದು.
ಇಲ್ಲ ಇಲ್ಲ ತೊಂದರೆ ಇಲ್ಲ, ಇಲ್ಲ ಇಲ್ಲ,
ಅವ್ರದ್ದು ಧ್ವನಿ ಚಲೋ ಐತೆ.
ಬೇಡ. ನಾನು ಅವ್ರಿಗೆ ಹೇಳಿದೆ, ಅಂದರೆ ಯಾವ ವಿಷಯ ನೀವು ಯಾವ್ದು ವಿಷಯ ಅಂತ ಹೇಳಿ, ಅಂದರೆ ಈ ಕಾನೂನಿನಲ್ಲಿ ಭಾಳ ಕೆಲವೊಂದು ವಿಷಯಗಳು ಎಲ್ಲರಿಗೂ ಅರ್ಥ ಆಗೋದಿಲ್ಲ, ಅಂದರೆ ಆ ಲೀಗಲ್ ಟರ್ಮಿನಾಲಜಿ ಇದು ಅರ್ಥ ಆಗೋದಿಲ್ಲ. ಸ್ವಲ್ಪ ಪ್ರಚಲಿತ ಇರುವ ಯಾವುದಾದ್ರು ಒಂದು ವಿಷಯ ಅಂತ ಹೇಳಿದಾಗ ನಾನು ನೋಡಿ ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಬಗ್ಗೆ ಯಾವುದಾದ್ರೂ ಸಬ್ಜೆಕ್ಟ್ ಇಟ್ಕೊಳ್ಳಿ ಅಂತೇಳಿ. ಇದು ಯಾಕೆ ಹೇಳಿದ್ದೇನೆ ಅಂತಂದರೆ, ನಿಮಗೆಲ್ಲ ಗೊತ್ತಿರ್ಬೋದು, ಇತ್ತೀಚೆಗೆ ಈ ಹಿಂದೂ ವಾರಸಾ ಕಾಯ್ದೆಯ ಬಗ್ಗೆ, ಅಂದರೆ ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಬಗ್ಗೆ ಹೆಚ್ಚು ಚರ್ಚೆ ಶುರುವಾಗಿದ್ದು, ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಪಾಲು ಕೊಡಬೇಕು ಅಂತ ಹೇಳಿ ಪಾರ್ಲಿಮೆಂಟಲ್ಲಿ ಒಂದು ಅಮೆಂಡ್ಮೆಂಟ್ ಮಾಡಿದ್ರು ಎರಡು ಸಾವಿರದ ಐದರಲ್ಲಿ. ಅದರ ನಂತರ ಸ್ವಲ್ಪ ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಬಗ್ಗೆ ಸ್ವಲ್ಪ ಚಿಂತನೆ ಇದೆಲ್ಲ ಆರಂಭ ಆಯಿತು. ಈ ಹಿಂದೂ ವಾರಸಾ ಕಾಯ್ದೆ ಅಂತಂದರೆ, ಅದಕ್ಕಿಂತ ಮುಂಚೆ ಏನು ಹೇಳಬೇಕು ಅಂತಂದರೆ, ಈ ದೇಶದಲ್ಲಿ ನಿಮಗೆಲ್ಲ ತಿಳಿದಿರುವಂತೆ ಈ ಪರ್ಸನಲ್ ಲಾಗಳು ಬೇರೆ ಇದ್ದಾವೆ. ಅಂದರೆ ಬೇರೆ ಬೇರೆ ಧರ್ಮದವರಿಗೆ ಬೇರೆ ಬೇರೆ ಪರ್ಸನಲ್ ಲಾಗಳು, ಅಂದರೆ ವೈಯಕ್ತಿಕ ಕಾನೂನು. ವೈಯಕ್ತಿಕ ಕಾನೂನು ಅಂದರೆ ಈ ಉತ್ತರಾಧಿಕಾರತ್ವ, ಸಕ್ಸೆಷನ್, ಮದುವೆ, ಮ್ಯಾರೇಜ್, ಅಡಾಪ್ಷನ್, ಮೇಂಟೆನೆನ್ಸ್, ಈ ವಿಷಯಗಳ ಕುರಿತು ಎಲ್ಲ ಧರ್ಮದವರಿಗೂ ಪ್ರತ್ಯೇಕ ಕಾನೂನುಗಳಿದ್ದಾವೆ. ಹಿಂದೂಗಳಿಗೆ ಹಿಂದೂ ಲಾ ಅಂದರೆ ಹಿಂದೂ ಲಾದಲ್ಲಿ ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಇರ್ಬೋದು, ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಇರ್ಬೋದು, Hindu adoption and maintenance act ಇರ್ಬೋದು, Hindu minority and guardianship act ಇರ್ಬೋದು. ಈ ರೀತಿ ಹಿಂದೂಗಳಿಗೆ ಪ್ರತ್ಯೇಕ ಕಾನೂನು ಇದೆ. ಮುಸ್ಲಿಮರಿಗೆ ಉತ್ತರಾಧಿಕಾರದ ಬಗ್ಗೆ ಮಮ್ಡನ್ ಲಾ ಇದೆ. ಕ್ರಿಶ್ಚಿಯನ್ರಿಗೆ ಇಂಡಿಯನ್ ಸಕ್ಸೆಷನ್ ಆ್ಯಕ್ಟ್ ಇದೆ. ಇಂಡಿಯನ್ ಸಕ್ಸೆಷನ್ ಆ್ಯಕ್ಟ್ ಪ್ರಕಾರ ಅವರ ಉತ್ತರಾಧಿಕಾರತ್ವ ನಿರ್ಣಯ ಆಗಿದೆ. ಅದೇ ರೀತಿಯಲ್ಲಿ ಸಿಖ್ರಿಗೆ ಅದು ಇಂಡಿಯನ್ ಸಕ್ಸೆಷನ್ ಆ್ಯಕ್ಟಲ್ಲೇ ಒಂದು ಬೇರೆ ಸಪ್ರೇಟ್ ಚಾಪ್ಟರ್ ಇದೆ. ಪಾರ್ಸಿಗಳಿಗೆ ಇಂಡಿಯನ್ ಸಕ್ಸೆಷನ್ ಆ್ಯಕ್ಟಲ್ಲೇ ಪ್ರತ್ಯೇಕ ಚಾಪ್ಟರ್ ಇದೆ. ಈ ರೀತಿಯಲ್ಲಿ ಬೇರೆ ಬೇರೆ ಧರ್ಮದವರಿಗೆ ಬೇರೆ ಬೇರೆ ಕಾನೂನುಗಳಿದ್ದಾವೆ. ಈ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಹೇಳೆಲ್ಲ ನೀವು ಪತ್ರಿಕೆಗಳಲ್ಲಿ ಕೇಳ್ತಾ ಇರ್ಬೋದು. ಅದು ಸ್ವಲ್ಪ ಈ ಈ ರೀತಿ ಬೇರೆ ಬೇರೆ ಧರ್ಮದವರಿಗೆ ಬೇರೆ ಬೇರೆ ಕಾನೂನಿದೆ, ಎಲ್ಲರಿಗೂ ಒಂದೇ ಕಾನೂನು ಮಾಡಬೇಕು ಅನ್ನುವಂಥ ಒಂದು ಒಂದು ಜಿಜ್ಞಾಸೆ ಇದೆ. ಈಗ ಹಿಂದೂಗಳಿಗೆ ಆಸ್ತಿ ಯಾವ ರೀತಿಯಲ್ಲಿ ವರ್ಗಾವಣೆ ಆಗಬೇಕು, ಇದಕ್ಕೆ Hindu Succession Act nineteen fifty six ಅಂತ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಈ ಕಾನೂನನ್ನು ಜಾರಿ ಮಾಡಿದ್ರು. ಅದಕ್ಕಿಂತ ಮುಂಚೆ ಅನ್ಕೋಡಿಫೈಡ್ ಹಿಂದೂ ಲಾ ಅಂತ ಇತ್ತು. ಇಲ್ಲಿ ಭಗವತ್ಪಾದ ಶಂಕರರ ಪ್ರಸ್ತಾಪ ಆಗಿದೆ. ಈ ಹಿಂದೂ ಲಾಕ್ಕೆ ಸೋರ್ಸಸ್ ಆಫ್ ಹಿಂದೂ ಲಾ ಅಂತಂದರೆ ಎಲ್ಲ ಈ ಶ್ರುತಿ, ಸ್ಮೃತಿ, ಪುರಾಣ ಇವುಗಳೇ ಇದಕ್ಕೆ ಈ ಮೂಲ. ಈ ಶ್ರುತಿಯಿಂದ ಅಂದರೆ ವೇದಗಳಿಂದ, ಸ್ಮೃತಿಗಳಿಂದ, ಮನುಸ್ಮೃತಿ ಇರ್ಬೋದು, ಭಾಳಷ್ಟು ಸ್ಮೃತಿಗಳಿದ್ದಾವೆ, ಸ್ಮೃತಿಗಳಿಂದ, ಪುರಾಣಗಳಿಂದ ಈ ಹಿಂದೂ ಕಾನೂನನ್ನು ನಡೆಸ್ತಾ ಇದ್ದಾರೆ. ಆಮೇಲೆ ಅದನ್ನು ಕೋಡಿಫೈ ಮಾಡ್ತಾರೆ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕೋಡಿಫೈ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಒಂದು ಅತ್ಯಂತ ಈ ಐವತ್ತಾರರ ಮುಂಚೆ ಮತ್ತು ಐವತ್ತಾರರ ನಂತರ ಒಂದು ಮೇಜರ್ ಡಿಫರೆನ್ಸ್ ಅಂದರೆ, ಐವತ್ತಾರಕ್ಕಿಂತ ಮುಂಚೆ ಸ್ತ್ರೀಯರಿಗೆ ಆಸ್ತಿಯಲ್ಲಿ ಹಕ್ಕೇ ಇರಲಿಲ್ಲ. ಈವನ್ ಪರ ತಂದೆಯ ಸ್ವಯಾರ್ಜಿತ ಆಸ್ತಿಯಲ್ಲೂ ಕೂಡ ಹೆಣ್ಮಕ್ಳಿಗೆ ಹಕ್ಕಿರಲಿಲ್ಲ. ಫಸ್ಟ್ ನೈನ್ಟೀನ್ ತರ್ಟಿ ಸೆವೆನಲ್ಲಿ ಒಂದು Hindu Women's Right to Property Act nineteen thirty seven ಅಂತ ಮಾಡಿದ್ರು. ಅದು ಅದರಲ್ಲಿ ವಿಧವೆಗೆ, ಗಂಡ ತೀರಿಕೊಂಡ ನಂತರ ವಿಧವೆಗೆ ಲಿಮಿಟೆಡ್ ಎಸ್ಟೇಟ್, ಲಿಮಿಟೆಡ್ ರೈಟನ್ನು ಕೊಟ್ಟರು. ಅಂದರೆ ಅವಳು ಜೀವಿತ ಇರುವವರೆಗೆ ಗಂಡನ ಆಸ್ತಿಯಲ್ಲಿ ಅವಳಿಗೆ ಹಕ್ಕು ಬರ್ತದೆ, ಅದನ್ನು ಅವಳು ಬೇರೆಯವ್ರಿಗೆ ಕೊಡೋ ಹಾಗಿಲ್ಲ, ಮಾರಾಟ ಮಾಡೋ ಹಾಗಿಲ್ಲ, ಲೈಫ್ ಇಂಟ್ರೆಸ್ಟ್. ಅದು ನೈನ್ಟೀನ್ ತರ್ಟಿ ಸೆವೆನ್ ಫಸ್ಟ್ ಬಂತು. ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಬಂದ ನಂತರ ಏನಾಯಿತು ಅಂತಂದರೆ, ಸ್ವಯಾರ್ಜಿತ ಆಸ್ತಿಯಲ್ಲಿ, ತಂದೆಯ ಸ್ವಯಾರ್ಜಿತ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸಮಪಾಲು ಅಂತ ಮಾಡ್ತಾರೆ. Section eight Hindu Succession Act ಅಂತಂದ್ರೆ ಅದು ಒಬ್ಬ ಹಿಂದೂ ಪುರುಷ ತೀರ್ಕೊಂಡ್ರೆ ಅವನ ಆಸ್ತಿಯ ಹಕ್ಕು ಯಾರಿಗೆ ಹೋಗ್ತದೆ? ಮೇಲ್ ಹಿಂದೂ ಡೈಯಿಂಗ್ ಇಂಟೆಸ್ಟೇಟ್, ಅಂದರೆ ಯಾವುದೇ ಮರಣಶಾಸನ ಬರೀದೇ ತೀರ್ಕೊಂಡ್ರೆ ಅವನ ಆಸ್ತಿ ಯಾರಿಗೆ ವರ್ಗಾವಣೆ ಆಗ್ತದೆ? ಸೊ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಈ ಸೆಕ್ಷನ್ ಏಟನ್ನು ತರೋದ್ರ ಮೂಲಕ ಏನು ಮಾಡಿದ್ರು ಅಂತಂದರೆ, ಒಬ್ಬ ಹಿಂದೂ ಪುರುಷ ತೀರ್ಕೊಂಡ್ರೆ ಅವನ ಸ್ವಯಾರ್ಜಿತ ಆಸ್ತಿಗಳು ಅವನ ಮರಣಾನಂತರ ಮೊದಲನೇದಾಗಿ ಅವನ ತಾಯಿ, ಅವನ ಹೆಂಡತಿ, ಅವನ ಮಕ್ಕಳು. ಈ ತಾಯಿ, ಹೆಂಡತಿ ಮತ್ತು ಮಕ್ಕಳು ಇವ್ರನ್ನ ಕ್ಲಾಸ್ ಒನ್ ಏರ್ಸ್ ಅಂತ ಕರಿತೇವೆ ನಾವು, ಮೊದಲನೇ ದರ್ಜೆಯ ವಾರಸುದಾರರು. ಈಗ ಬಹಳಷ್ಟು ಜನ ಜನರಿಗೆ ಕಲ್ಪನೆ ಏನಿದೆ ಅಂದರೆ, ಯಾರು ತೀರ್ಕೊಂಡ್ಬಿಟ್ರೆ ಹೆಂಡತಿ ಮಕ್ಕಳಿಗೆ ಮಾತ್ರ ಆಸ್ತಿ ಹೋಗ್ತದೆ ಅಂತ ಒಂದು ಭಾವನೆ ಇದೆ. ಇಲ್ಲ, ತಾಯಿಗೂ ಹೋಗ್ತದೆ.
ತಾಯಿ, ಹೆಂಡತಿ, ಮಕ್ಕಳು ಎಲ್ಲ ಕ್ಲಾಸ್ ಒನ್ ಏರ್ಸು. ಒಬ್ಬ ಉದಾಹರಣೆಗೆ ಒಬ್ಬ ವ್ಯಕ್ತಿ ತೀರ್ಕೊಳ್ತಾನೆ, ತಾಯಿ ಜೀವಂತಿದ್ದಾಳೆ, ಹೆಂಡತಿ ಎರಡು ಜನ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಎಲ್ಲರಿಗೂ ನಾಲ್ಕರಲ್ಲಿ ಒಂದು ಭಾಗ, ಒನ್ ಫೋರ್ತ್. ಈ ರೀತಿ ಸೆಕ್ಷನ್ ಏಟ್ ಪ್ರಕಾರ ಇದು ಸಕ್ಸೆಷನ್ ರೂಲ್ಸ್. ಆಮೇಲೆ ಅದರೆಲ್ಲ ಭಾಳಷ್ಟಿದ್ದಾವೆ, Class two heirs, class three heirs, agnates, cognates, ಈ ರೀತಿ ಎಲ್ಲ ಇದೆ. ಅಂದರೆ ಈಗ ಯಾರೊಬ್ಬನು ತೀರ್ಕೊಳ್ತಾನೆ, ಅವನಿಗೆ ತಾಯಿ ಇಲ್ಲ, ಹೆಂಡತಿ ಇಲ್ಲ, ಮಕ್ಕಳು ಇಲ್ಲ ಅಂತ ತಿಳ್ಕೊಳ್ಳಿ. ಆವಾಗ ಕ್ಲಾಸ್ ಟು ಏರ್ಸಿಗೆ ಹೋಗ್ತದೆ, ಎರಡನೇ ದರ್ಜೆ ವಾರಸುದಾರರಿಗೆ ಅವನ ಆಸ್ತಿ ಪ್ರಾಪ್ತ ಆಗ್ತದೆ. ಕ್ಲಾಸ್ ಟು ಏರ್ಸ್ ಅಂದರೆ ತಂದೆ ಕ್ಲಾಸ್ ಟು ಏರ್, ಯಾವುದೇ ಒಬ್ಬ ಪುರುಷನ ತಂದೆ ಎರಡನೇ ದರ್ಜೆ ವಾರಸುದಾರ ಆಗ್ತಾರೆ. ತಂದೆ, ಸಹೋದರರು, ಸಹೋದರಿಯರು, ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ಇವರು ಕ್ಲಾಸ್ ಟು ಏರ್ಸ್. ಈ ರೀತಿಯಲ್ಲಿ ಕ್ಲಾಸ್ ಟು ಏರ್ಸ್ ಅಂತ ಹೇಳಿದ್ರೆ ನೆಕ್ಸ್ಟು ಸಪಿಂಡಾಸು, ಎಗ್ನೇಟ್ಸ್, ಕೋಗ್ನೇಟ್ಸ್ ಈ ರೀತಿಯೆಲ್ಲ ಇದೆ. ಬಟ್ ಮೋಸ್ಟ್ಲಿ ಈ ಯಾರು ಕ್ಲಾಸ್ ಒನ್ ಕ್ಲಾಸ್ ಟು ಏರ್ಸಲ್ಲಿ ಯಾರು ಇದ್ದೇ ಇರ್ತಾರೆ, ಅವರಿಗೆ ಆಸ್ತಿ ಹೋಗ್ತದೆ. ಇನ್ನು ಅವನು ಮರಣಶಾಸನ ಬರೆದಿಟ್ಟರೆ ಮರಣಶಾಸನದ ಯಾರಿಗೆ ಬರೀತಾನೋ ಅವರಿಗೆ ಹೋಗ್ತದೆ ಆಸ್ತಿ. ಅದೇ ರೀತಿಯಲ್ಲಿ ಹಿಂದೂ ವಿಮೆನ್, ಹಿಂದೂ ವಿಮೆನ್ನಿಗೆ ಬೇರೆ ಒಂದು ಪ್ರಾವಿಷನ್ ಇದೆ, ಸೆಕ್ಷನ್ ಫಿಫ್ಟೀನ್ ಅಂತ. ಅದರ ಕೆಳಗೆ ಹಿಂದೂ ಫಿಮೇಲ್ ಡೈಯಿಂಗ್ ಇಂಟೆಸ್ಟೇಟ್, ಯಾವುದೇ ಒಂದು ಹಿಂದೂ ಸ್ತ್ರೀ ಮರಣಶಾಸನ ಬರೆದು ತೀರ್ಕೊಂಡ್ರೆ ಅವಳ ಆಸ್ತಿ ಅವಳ ಗಂಡ, ಮಕ್ಕಳು, ಇವರು ಕ್ಲಾಸ್ ಒನ್ ಏರ್ಸ್, ಹಿಂದೂ ಫಿಮೇಲ್ಗೆ ಕ್ಲಾಸ್ ಒನ್ ಏರ್ಸ್. ಒಂದು ವೇಳೆ ಗಂಡ ಇಲ್ಲ, ಮಕ್ಕಳಿಲ್ಲ ಅಂತ ಹೇಳಾದರೆ ಅದು ಅವಳಿಗೆ ಆಸ್ತಿ ಯಾರಿಂದ ಬಂದಿದೆ ಅಂತ ನೋಡಬೇಕಾಗ್ತದೆ. ಅದು ಗಂಡನಿಂದ ಬಂದ ಆಸ್ತಿ ಆದರೆ ಏರ್ಸ್ ಆಫ್ ಹಸ್ಬೆಂಡ್, ಗಂಡನ ವಾರಸುದಾರರಿಗೆ ಹೋಗ್ತದೆ ಆಸ್ತಿ. ತಂದೆಯಿಂದ ಆಸ್ತಿ ಬಂದಿದ್ದಾಗಿದ್ದರೆ ಏರ್ಸ್ ಆಫ್ ಫಾದರ್, ತಂದೆಯ ವಾರಸುದಾರರಿಗೆ ಹೋಗ್ತದೆ. ಅಣ್ಣನೋ ತಮ್ಮನೋ ತಂಗಿನೋ ಅಕ್ಕನೋ ಅವ್ರಿಗೆ ಹೋಗ್ತದೆ ಆಸ್ತಿ. ಆದರೆ ಗಂಡ ಮತ್ತು ಮಕ್ಕಳಿದ್ರೆ ಅದು ತಂದೆಯಿಂದ ಬಂದಿರಲಿ, ಗಂಡನಿಂದ ಬಂದಿರಲಿ, ಅದು ಗಂಡನಿಗೆ ಮತ್ತು ಮಕ್ಕಳಿಗೆ ಆಸ್ತಿ ಹೋಗ್ತದೆ. ಇದು ಹಿಂದೂ ಸಕ್ಸೆಷನ್ ಆ್ಯಕ್ಟ್ನಲ್ಲಿ ಇರುವಂಥ ಪ್ರಾವಿಷನ್. ಈಗ ಸೆಕ್ಷನ್ ಸಿಕ್ಸ್ಗೆ ಒಂದು ಅಮೆಂಡ್ಮೆಂಟ್ ಮಾಡಿದ್ರು ಎರಡು ಸಾವಿರದ ಐದನೇ ಇಸ್ವಿ ಪಾರ್ಲಿಮೆಂಟ್ ಅವರು. ಏನಂತಂದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಕೂಡ ಹೆಣ್ಮಕ್ಳಿಗೆ ಗಂಡು ಮಕ್ಕಳಷ್ಟೇ ಸಮಪಾಲು. ಅದಕ್ಕಿಂತ ಮುಂಚೆ ನಮ್ಮ ಕಾನೂನು ಹೇಗಿತ್ತಂದರೆ ತಂದೆಗೆ ಅವನ ತಂದೆಯಿಂದ ಬಂದ ಆಸ್ತಿ ಪಿತ್ರಾರ್ಜಿತ ಆಸ್ತಿ, ಎನ್ಸಿಸ್ಟ್ರಲ್ ಪ್ರಾಪರ್ಟಿ ಅಂತ ನಾವು ಕರಿತೇವೆ. ಅದರಲ್ಲಿ ಹೆಣ್ಮಕ್ಳಿಗೆ ಹಕ್ಕಿರಲಿಲ್ಲ, ಬರ್ತ್ ರೈಟ್ ಇರಲಿಲ್ಲ. ತಂದೆ ಜೀವಂತ ಇರಬೇಕಾದ್ರೆ ತನಗೆ ಪಾಲು ಕೊಡು ಅಂತ ಕೇಳುವಂಥ ಹಕ್ಕು ಅಧಿಕಾರ ಹೆಣ್ಮಕ್ಳಿಗೆ ಇರಲಿಲ್ಲ.
ತಂದೆ ಮತ್ತು ಅವನ ಗಂಡು ಮಕ್ಕಳ ಜೊತೆಗೆ ಅವನು ಹಿಸ್ಸೆ ಮಾಡಿಕೊಂಡ್ರೆ ಅವನಿಗೆ ಪಾಲಿಗೆ ಏನು ಆಸ್ತಿ ಬರ್ತದಲ್ಲ, ಅದು it is called is separate property. ಅದರಲ್ಲಿ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆಲ್ಲ ಈಕ್ವಲ್ ಪಾಲು. ಈ ರೀತಿ ಇತ್ತು ಮೊದಲು. ಸೆಕ್ಷನ್ ಸಿಕ್ಸ್ಗೆ ಅಮೆಂಡ್ಮೆಂಟ್ ತರೋದ್ರ ಮೂಲಕ ಎರಡು ಸಾವಿರದ ಐದರಲ್ಲಿ ಏನು ಮಾಡಿದ್ರು ಅಂತಂದರೆ, ಗಂಡು ಮಕ್ಕಳಿಗಿರುವಂತಹ ಬರ್ತ್ ರೈಟನ್ನು ಹೆಣ್ಮಕ್ಳಿಗೆ ಕೊಟ್ಟರು. ಪಿತ್ರಾರ್ಜಿತ ಆಸ್ತಿಯಲ್ಲಿ ಕೂಡ ಹೆಣ್ಮಕ್ಳಿಗೆ ಸಮಪಾಲು ಇದೇ ಈ ಅಮೆಂಡ್ಮೆಂಟ್ ಮಾಡ್ತಾರೆ. ಇದು ಸೆಕ್ಷನ್ ಸಿಕ್ಸ್ನ ಇಂದಾಗಿ ಈಗ ಇದರಿಂದಾಗಿ flood flood gates of litigations, ಸಿಕ್ಕಾಪಟ್ಟೆ ವ್ಯಾಜ್ಯಗಳು. ಆದರೆ ಅದಕ್ಕಾಗಿ ಆ ವ್ಯಾಜ್ಯಗಳನ್ನು ನಿಯಂತ್ರಿಸೋದಕ್ಕಾಗಿ ಒಂದು ರೈಡರ್ನ ಇಟ್ಟಿದ್ದಾರೆ ಆ ಲಾಕ್ಕೆ. ಏನು ರೈಡರ್ ಅಂತಂದರೆ, ಈ ಕಾನೂನು ಬರೋದಕ್ಕಿಂತ ಮುಂಚೆ ಯಾವುದೇ ಕುಟುಂಬದಲ್ಲಿ ಹಿಸೆ ಆಗಿದ್ದಿದ್ರೆ, ಪಾಲು ವಿಭಾಗ ಆಗಿದ್ದಿದ್ರೆ, ಅಂತಹ ಕುಟುಂಬಗಳಲ್ಲಿ ಹೆಣ್ಮಕ್ಳಿಗೆ ಸಮಪಾಲು ಇಲ್ಲ. ಒಂದು ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಈ ಆ್ಯಕ್ಟ್ ಬಂತು ಒಂಬತ್ತು ಒಂಬತ್ತು ಎರಡು ಸಾವಿರದ ಐದಕ್ಕೆ ಲಾ ಬಂತು. Twentieth December two thousand four ಅಂತ ಮಾಡ್ತದೆ. ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ನಾಲ್ಕು ಒಂದು ಕಟ್ ಆಫ್ ಡೇಟನ್ನು ಹಾಕಿದ್ರು. ಆ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ನಾಲ್ಕರೊಳಗೆ ಕುಟುಂಬದಲ್ಲಿ ಪಾಲು ಆಗಿದ್ದಿದ್ರೆ ಅಥವಾ ಕುಟುಂಬದ ಆಸ್ತಿಯನ್ನ ಕುಟುಂಬದ ಆಸ್ತಿಯನ್ನ ಮಾರಾಟ ಮಾಡಿದ್ದಿದ್ರೆ, ಯಾಕಂದ್ರೆ ಯಾರೋ ಖರೀದಿ ಮಾಡಿರ್ತಾನೆ, ಇವರು ತಮಗೆ ಸಮಪಾಲು ಬಂತು ಅಂತ ಹೇಳಿ ಕೇಸ್ ಹಾಕ್ಲಿಕ್ಕೆ ಬರೋದಿಲ್ಲ. ಮತ್ತೆ ಅಷ್ಟರೊಳಗೆ ತಂದೆ ಏನಾದರೂ ಮರಣಶಾಸನ ಬರೆದಿದ್ದಿದ್ರೆ ಅಂತಹ ಸಂದರ್ಭಗಳಲ್ಲಿ ಹೆಣ್ಮಕ್ಳಿಗೆ ಸಮಪಾಲು ಇಲ್ಲ. ಇದು ಒಂದು ಲೆಕ್ಕದಲ್ಲಿ ಈ ಈ ಮೇಲ್ ಮತ್ತು ಫಿಮೇಲ್, ಗಂಡು ಹೆಣ್ಣು, ಈ ಜೆಂಡರ್ ಡಿಸ್ಕ್ರಿಮಿನೇಷನ್ ತೆಗೆಯುವುದು ಒಂದು ಉದ್ದೇಶ ಆಗಿತ್ತು. ಮತ್ತೆ ಈ ಮಹಿಳಾ ಸಬಲೀಕರಣ ಈ ಒಂದು ಉದ್ದೇಶದಲ್ಲಿ ಪಾರ್ಲಿಮೆಂಟ್ ಮಾಡ್ತು. ಆದರೆ ವಾಸ್ತವಿಕವಾಗಿ ಏನಾಗಿದೆ ಅಂತಂದ್ರೆ, ಇದರಿಂದಾಗಿ ಸಂಬಂಧ ಹಾಳಾಗಿದೆ. ಸೋಷಿಯಲ್ ಫ್ಯಾಬ್ರಿಕ್ ಅಂತ ಏನು ಹೇಳ್ತೇವೆ ಅದು ಬಹಳ ಡ್ಯಾಮೇಜ್ ಆಗಿದೆ. ಬಹಳ ಡ್ಯಾಮೇಜ್ ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಡ್ಯಾಮೇಜ್ ಆಗಿದೆ. ಈ ಅಣ್ಣ ತಂಗಿ ನಡುವೆ ಈಗ ವ್ಯವಹಾರ ಬಂದ್ಬಿಟ್ಟಿದೆ. ಎಷ್ಟೋ ಕುಟುಂಬಗಳಲ್ಲಿ ತಂದೆ ಮಗಳ ಮದುವೆ ಮಾಡಬೇಕಾದ್ರೆ ಅವ್ರ ಹತ್ರ ಹಕ್ಕು ಬಿಟ್ಕೋ ರಿಲೀಸ್ ಡೀಡ್ ಅಥವಾ ರಿಲಿಂಕ್ವಿಶ್ಮೆಂಟ್ ಡೀಡ್ ಬರ್ಸ್ಕೊಂಡು ಮದುವೆ ಮಾಡ್ತಾ ಇದ್ದಾರೆ. ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ನಿರ್ಮಾಣ ಆಗಿದೆ. ಮದುವೆ ಮಾಡಬೇಕಾದ್ರೆ ಬ್ರದರ್ಸು ಅವಳು ಪಾರ್ಟಿಷನ್ ಡೀಡಿಗೋ ರಿಲೀಸ್ ಡೀಡಿಗೋ ಸೈನ್ ಮಾಡಬೇಕು ಅಂದ್ರೆ ಮಾತ್ರ ಅವ್ರು ಮದುವೆ ಮಾಡ್ತೇವೆ ಅಂತ ಅಂತ ಒಂದು ಪರಿಸ್ಥಿತಿ ಬಂತು. ಯಾಕೆ ಬಂತು ಅಂತಂದ್ರೆ, ಈ ಕಾನೂನು ಬಂದ ನಂತರ ಎಲ್ಲ ಪಾಪ ಈ ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಕುಟುಂಬ ನೋಡಿ ಮದುವೆ ಮಾಡಿಕೊಟ್ಟಿರ್ತಾರೆ. ಈ ಈ ನಮ್ಮಲ್ಲಿ ಈ ಹಬ್ಬ ಹರಿದಿನಗಳಲ್ಲಿ ಕರೆದು ಕಳಿಸೋದು ಅಂತ ಹೇಳ್ತಾರೆ. ಅವ್ರಿಗೆ ಇನ್ವೈಟ್ ಮಾಡಬೇಕು, ಅವರಿಗೆ ಉಡುಗೊರೆ ಕೊಡಬೇಕು, ಇದೆಲ್ಲ ಪದ್ಧತಿ ನಡ್ಕೊಂಡು ಬಂದಂಥದ್ದು. ಅದೆಲ್ಲ ನಡೀತಾ ಇತ್ತು, ಬಹಳಷ್ಟು ಕುಟುಂಬಗಳಲ್ಲಿ ನಡೀತಾ ಇತ್ತು.
ಯಾವಾಗ ಈ ಕಾನೂನು ಬಂತೋ, ಯಾರೋ ಒಬ್ಬನಿಗೆ ಇದಾಯ್ತು, ನಮಗೂ ಸಮಪಾಲಿದೆ ಅಂತ. ಆವಾಗ ಅವರು ತವ್ರ ಮನೆಗೆ ಬಂದವರು ಉಡುಗೊರೆ ಕೇಳಲಿಲ್ಲ, ಆಸ್ತಿ ಕೇಳಿದ್ರು. ಕೊಡಲಿಲ್ಲ ಅಂದರೆ ಒಂದು ಸೂಟ್ ಫಾರ್ ಪಾರ್ಟಿಷನ್ ಫೈಲ್ ಮಾಡ್ತಾರೆ. ಹೀಗಾಗಿ ಸಮಾಜದಲ್ಲಿ ಈಗ ಬಹಳಷ್ಟು ಸೋಷಿಯಲ್ ಹಾರ್ಮನಿ, ಸೋಷಿಯಲ್ ಫ್ಯಾಬ್ರಿಕ್ ಎಲ್ಲ ಹಾಳಾಗ್ತಾ ಇದೆ. ಆದರೆ ಇದಕ್ಕೆ ಏನೂ ಇದಿಲ್ಲ. ಯಾಕೆಂತಂದರೆ ಯಾವುದೇ ಲಾಕ್ಕೆ ಮೆರಿಟು ಡಿಮೆರಿಟು ಇರ್ತದೆ. ಆ ರೀತಿಯಲ್ಲಿ ಇದು ಈಗ ಕಾನೂನು ಬಂದಿದೆ. ಇದು ಎರಡು ಸಾವಿರದ ಐದರಲ್ಲಿ ಪಾರ್ಲಿಮೆಂಟಲ್ಲಿ ಬಂತು, ಇಂಡಿಯಾದಲ್ಲಿ ಪಾರ್ಲಿಮೆಂಟ್ ಕಾನೂನು ಅಂತ ಇಡೀ ಇಡೀ ದೇಶಕ್ಕೆ. ಅದಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ ತೊಂಬತ್ನಾಲ್ಕರಲ್ಲಿ ಅಮೆಂಡ್ಮೆಂಟನ್ನು ಮಾಡಿದ್ರು. ಬಟ್ ಆದರೆ ಏನು ಮಾಡಿದ್ರು ಅಂತಂದರೆ, ಅವರು ಕರ್ನಾಟಕ ಸ್ಟೇಟ್ ಅಮೆಂಡ್ಮೆಂಟ್ ಮಾಡಿ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಪಾಲು ಅಂತ ಮಾಡಿದ್ರು. ಆದರೆ ಏನು ಮಾಡಿದ್ರು, ಒಂದು ಡೇಟನ್ನು ಫಿಕ್ಸ್ ಮಾಡಿದ್ರು. ಯಾವ ದಿವಸ ಈ ಕಾನೂನು ಬಂತೋ, ಜಾರಿಗೆ ಬಂತೋ, ಅದಕ್ಕಿಂತ ಮುಂಚೆ ಲಗ್ನ ಆದ ಹೆಣ್ಮಕ್ಳಿಗೆ ಸಮಪಾಲು ಇಲ್ಲ. ಯಾರಿಗೆ ಲಗ್ನ ಆಗಿಲ್ಲೋ, ಅನ್ಮ್ಯಾರಿಡ್ ಡಾಟರ್ಸ್ ಯಾರಿದ್ದಾರೋ ಅವರಿಗೆ ಸಮಪಾಲು ಅಂತ ಮಾಡಿದ್ರು. ಸೊ ಅದಕ್ಕಾಗಿ ಅಷ್ಟೆಲ್ಲ ಈ ಲಿಟಿಗೇಷನ್ ಸ್ಟಾರ್ಟ್ ಆಗಿರಲಿಲ್ಲ. ಮದುವೆ ಆದವ್ರು ಯಾರು ಪಾರ್ಟಿಷನ್ ಸೂಟ್ ಹಾಕ್ತಾ ಇರಲಿಲ್ಲ, ಹಾಕೋ ಅವಕಾಶ ಇರಲಿಲ್ಲ. ಬಟ್ ಈ ಟೂ ತೌಸಂಡ್ ಫೈವ್ ಅಮೆಂಡ್ಮೆಂಟಲ್ಲಿ ಆ ಮ್ಯಾರೇಜನ್ನು ತೆಗೆದುಬಿಟ್ರು. ಮ್ಯಾರೇಜನ್ನು ತೆಗೆದ್ರು. ಮದುವೆ ಆಗಿರಲಿ, ಮದುವೆ ಆಗದೇ ಇರಲಿ. You may not believe, ನನಗೊಂದು ಕೇಸ್ ಬಂದಿತ್ತು. ಅವಳಿಗೆ ತೊಂಬತ್ತೊಂದು ವರ್ಷ. She filed a suit for partition. ಅವಳ ತಂದೆ ಮನೆ ಮೇಲೆ, ಅವ್ರ ಬ್ರದರ್ಸ್ ಮೇಲೆ, ಬ್ರದರ್ ಆಗ ಅವ್ರ ಬ್ರದರ್ಸ್ ಎಲ್ಲ ತೀರ್ಕೊಂಡ್ಬಿಟ್ಟಿದ್ರು, ಬ್ರದರ್ಸ್ ಮಕ್ಕಳ ಮೇಲೆ ಕೇಸ್ ಹಾಕಿದ್ರು. ಇದು ಅಂದರೆ ಅವಳು ಹಾಕಿರ್ತಾರೋ, ಅವ್ರ ಮಕ್ಕಳು ಹಾಕ್ಸಿರ್ತಾರೋ, ಇದೆಲ್ಲ ಇರ್ತದೆ. ಆದರೆ ಎಷ್ಟು ಏನೇನೋ ಟ್ರಾನ್ಸಾಕ್ಷನ್ಸ್ ನಡೆದಿರ್ತದೆ. ಅವರು ಆಸ್ತಿ ತಮ್ಮದು ಅಂತ ಏನೇನೋ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ, ಆಸ್ತಿಯನ್ನು ಇಂಪ್ರೂವ್ ಮಾಡ್ಕೊಂಡಿರ್ತಾರೆ, ಡೆವಲಪ್ಮೆಂಟ್ ಮಾಡಿರ್ತಾರೆ, ಇನ್ವೆಸ್ಟ್ ಮಾಡಿ. ಬಟ್ ಸಡನ್ಲಿ ಲಾ ಬಂದ್ಬಿಡ್ತು, ಅವರಿಗೆಲ್ಲ ಪಾಲು ಬಂದ್ಬಿಡ್ತು. ಈಗ ಹೈಕೋರ್ಟ್, ಅದು ಹೈಕೋರ್ಟ್ಗಳಲ್ಲಿ, ಸುಪ್ರೀಂ ಕೋರ್ಟ್ಗಳಲ್ಲಿ ಈಗೀಗ ಸ್ವಲ್ಪ ರಿಜಿಡ್ ವ್ಯೂ ತಗೊಳ್ತಾ ಇದ್ದಾರೆ. ಎಲ್ಲೋ ಒಂದು ಸಣ್ಣ ಚಾನ್ಸ್ ಸಿಕ್ಕರೆ ಸೂಟನ್ನು ಡಿಸ್ಮಿಸ್ ಮಾಡಿಬಿಡ್ತಾರೆ, ಇಲ್ಲ ರೈಟ್ ಇಲ್ಲ ಇವಳಿಗೆ ಅಂತೇಳಿ. ಯಾಕಂತಂದರೆ ಲಾ ಕಾನೂನುಗಳು, ಭಾಳಷ್ಟು ಕಾನೂನುಗಳು ನಿಮಗೆ ಗೊತ್ತಿರ್ಬೋದು. ಕಾನೂನು ಮಾಡ್ತಾರೆ, ಲಾ is misused often. ಅಂದರೆ ಅದ್ರ ಉದ್ದೇಶ ಏನು, ಸ್ವಲ್ಪ ತೊಂದರೆ ಇರ್ತದೆ, ಏನೋ ಇರ್ತದೆ, ಅವಾಗ ಅವಳಿಗೆ ಸಹಾಯ ಮಾಡಬೇಕು, ಅವಳಿಗೊಂದು ಹಕ್ಕಿದೆ ಅಂತ ಹೇಳಿ ಗೊತ್ತಿದ್ರೆ ಅವಳನ್ನ ಅಟ್ಲೀಸ್ಟ್ ಅವಳಿಗೆ ರೆಸ್ಪೆಕ್ಟ್ ಕೊಡ್ತಾರೆ, ಅವಳಿಗೆ ಸಹ ತೊಂದರೆ ಇದ್ದಾಗ ಸಹಾಯ ಮಾಡ್ತಾರೆ, ಈ ರೀತಿ ಇರಲಿ ಅನ್ನುವಂಥದ್ದು ಉದ್ದೇಶ. ಹಕ್ಕಿದ್ದಾಕ್ಷಣ ಪಾಲು ಕೇಳಲೇಬೇಕು ಅಂತಿಲ್ಲ.
ಕೆಲವೊಬ್ಬರಿಗೆ ಇದರ ಅವಶ್ಯಕತೆ ಇರ್ತದೆ, ಅವ್ರು ಕೇಳಬೇಕು. ಆದರೆ ಈಗ ಯಾವ ರೀತಿ ಆಗಿದೆ ಅಂತಂದರೆ, ಒಂದೊಂದು ಕಡೆ ಈಗ ನಾನು ಲಾಸ್ಟ್ ವೀಕ್ ಒಂದು ಹೈಕೋರ್ಟಲ್ಲಿ ಒಂದು ಮ್ಯಾಟರ್ನ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದೆ. ಅದ್ರಲ್ಲಿ ಯಾವ ರೀತಿ ಇದೆ ಅಂತಂದರೆ, ಇರೋದು ಭಾಳ ಕಡಿಮೆ ಲ್ಯಾಂಡ್, ಐದು ಜನ ಅವನಿಗೆ ಸಿಸ್ಟರ್ಸ್. ಆ ಐದು ಜನ ಸಿಸ್ಟರ್ಸು ಒಟ್ಟಾಗಿ ಈ ಬ್ರದರ್ ಮೇಲೆ ಪಾರ್ಟಿಷನ್ ಸೂಟ್ ಹಾಕಿದ್ದಾರೆ. ಆರು ಪಾಲಾಗಬೇಕು, ಒನ್ ಸಿಕ್ಸ್ತ್ ಆಗಬೇಕು. ಅವನೆಲ್ಲರಿಗೂ ಮದುವೆ ಮಾಡಿಕೊಟ್ಟಿದ್ದಾನೆ. ಎಲ್ಲ ವರ್ಷದಲ್ಲಿ ಅರ್ಧ ಆರು ತಿಂಗಳು ಅವನೆಲ್ಲ ಸಹೋದರರ ಮನೆ ಕೆಲಸಕ್ಕೆ ಓಡಾಡೋದು, ತೊಂದರೆಗೆ ಓಡಾಡೋದು, ಈ ರೀತಿ ಮಾಡ್ತಾ ಇದ್ದ. ಅವ್ರ ಮಕ್ಕಳ ಮದುವೆಲೆಲ್ಲ ಓಡಾಡ್ದ, ಎಲ್ಲ ಕೆಲಸ ಮಾಡ್ದ, ಶ್ರಮ ಮಾಡ್ದ, ಎಲ್ಲ ಮಾಡ್ದ. ಅವನಿಗೆ ಹಾರ್ಡ್ಲಿ ಒಂದು ಒಂದೂವರೆ ಎಕರೆ ಅರೆಕನಟ್ ಗಾರ್ಡನ್ ಅಡಿಕೆ ತೋಟ ಇದೆ, ಅಂದರೆ ಅರವತ್ತು ಗುಂಟೆ. ಈಗ ಈ ಸೂಟು ಡಿಕ್ರಿ ಆಗಿಬಿಡ್ತು. ಹತ್ತು ಗುಂಟೆ ಉಳಿತದೆ ಅವನಿಗೆ, ಹತ್ತು ಗುಂಟೆ ಉಳಿತದೆ, ಐವತ್ತು ಗುಂಟೆ ಅವ್ರಿಗೆ ಹೋಗ್ತದೆ. You may not believe, ಎಲ್ಲರೂ ಬೆಂಗಳೂರಲ್ಲಿದ್ದಾರೆ, ಎಕ್ಸೆಪ್ಟ್ ಒಬ್ಬ ಸಿಸ್ಟರ್ ಬಿಟ್ಟು ನಾಲ್ಕು ಜನ ಸಿಸ್ಟರ್ಸ್ ಬೆಂಗಳೂರಲ್ಲಿದ್ದಾರೆ. ಅದರಲ್ಲಿ ಒಂದು ಸಿಸ್ಟರ್ಗೆ ಬೆಂಗಳೂರಲ್ಲಿ ಹದಿನಾರು ಸೈಟ್ ಇದೆ, ಹದಿನಾರು ಸೈಟ್ ಇದೆ. ಅವಳಿಲ್ಲಿ ಹತ್ತು ಗುಂಟೆ ಸಲುವಾಗಿ ಕೇಸ್ ಹಾಕಿದ್ದಾಳೆ. ಎಲ್ಲರೂ ವೆಲ್ ಆಫ್ ಇದ್ದಾರೆ, ಎಲ್ಲರೂ ಈ ತವರು ಮನೆಯಲ್ಲಿ ಆಸ್ತಿಯ ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಆಸ್ತಿ ಇದೆ ಅವರಿಗೆ. ಆದರೆ ಕೇಸ್ ಹಾಕಿದ್ದಾರೆ. ಅದರಲ್ಲಿ ಒಂದು ಒಂದು ಸಣ್ಣ ಟೆಕ್ನಿಕಲ್ ಪಾಯಿಂಟ್ ಇತ್ತು. ನಾನು ಆ ಟೆಕ್ನಿಕಲ್ ಪಾಯಿಂಟನ್ನು ರೇಸ್ ಮಾಡಿದೆ. ಡಿವಿಷನ್ ಬೆಂಚ್ ಮುಂದಿತ್ತು ಅದು, ಅಂದರೆ ಎರಡು ಜನ ಜಡ್ಜರು ಇರ್ತಾರೆ. ಅವರಿಗೆ ಮಾರಲಿ ಕನ್ವಿನ್ಸ್ ಆಯಿತು ಕೇಸು. ಎವಿಡೆನ್ಸ್ ಎಲ್ಲ ಆಗಿರ್ತದೆ, ನಾವು ಕ್ರಾಸ್ ಎಕ್ಸಾಮಿನೇಷನ್ ಮಾಡಿರ್ತೇವೆ, ಕೆಳಗಿನ ಕೋರ್ಟ್ಗಳೆಲ್ಲ ಮಾಡಿರ್ತಾರೆ. ಆ ಕ್ರಾಸ್ ಎಕ್ಸಾಮಿನೇಷನ್ ಎಲ್ಲ ಬಂದಿದೆ. ಇವನು ಎಲ್ಲ ಹೆಣ್ಮಕ್ಳು ಒಳ್ಳೊಳ್ಳೆ ಕಡೆ ಲಗ್ನ ಮಾಡಿದ್ದಾರೆ, ಎಲ್ಲ ಖರ್ಚು ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಉಡುಗೊರೆ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಈಗ ಸೂಟ್ ಆಗಿದೆ. ಸೊ ಜಡ್ಜರಿಗೂ ಅನಿಸ್ತು, ಇದು ಇದನ್ನು ಲೀಗಲಿ ನೋಡಬಾರ್ದು, ಸ್ವಲ್ಪ ಮಾರಲಿ ನೋಡಬೇಕು ಅಂತ. ಅವ್ರು ಹೇಳಿದ್ರು, ಇಲ್ಲ, ಒಂದು ಟೆಕ್ನಿಕಲ್ ಪಾಯಿಂಟ್ ರೇಸ್ ಮಾಡಿದ್ದಾರೆ, ಇದ್ರ ಮೇಲೆ ನಾನು ಅಪೀಲ್ ಅಲೋ ಮಾಡ್ತೇನೆ, ಅಪೀಲ್ ಅಲೋ ಮಾಡ್ತೇನೆ, ಸೂಟನ್ನು ಡಿಸ್ಮಿಸ್ ಮಾಡ್ತೇನೆ. ಕೆಳಗೆ ಅವರಂತೆ ಆಗಿ ಹೆಣ್ಮಕ್ಳು, ನಾನು I am for appellate. ಅವ್ರಿಗೆ ಹೇಳಿದ್ರು, ನೀವು ಸೆಟ್ಲ್ಮೆಂಟ್ ಮಾಡಿಕೊಂಡ್ರೆ ಏನಾದ್ರು ನಾಮಿನಲ್ ಅಮೌಂಟ್ ಅನ್ನೋ ಪ್ರಕಾರ ಅವರು ಅವ್ರಿಗೆ ಕೊಡ್ಲಿಕ್ಕೆ ಹೇಳ್ತೇನೆ, ಸೆಟ್ಲ್ಮೆಂಟ್ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲಿ ಆದರೆ ನಾನು ಅಪೀಲ್ ಅಲೋ ಮಾಡ್ತೇನೆ ಅಂತ. ಬಟ್ ಲೀಗಲಿ ಸ್ಪೀಕಿಂಗ್ ಅದು I should not win it, ಅಂದರೆ ಲೀಗಲಿ ಸ್ಪೀಕಿಂಗ್. ಬಟ್ ಆದರೆ ಆ ಥರ ಅವಕಾಶ ಇರ್ತದೆ ಕೋರ್ಟಲ್ಲಿ. ಕೆಲವೊಮ್ಮೆ ಯಾವುದೋ ಒಂದು ಟೆಕ್ನಿಕಲ್ ಪಾಯಿಂಟ್ ಮೇಲೆ ಯಾವುದೋ ಎವಿಡೆನ್ಸು ಯಾವುದೋ ಒಂದು ಡಾಕ್ಯುಮೆಂಟ್ ತೊಗೊಂಡು ಮಾಡ್ಬೋದು.
ಜಡ್ಜರಿಗೆ ಅದು ಕನ್ವಿನ್ಸ್ ಆಯಿತು, ನೈತಿಕವಾಗಿ ಈ partition suit it's a misuse of section six of Hindu Succession Act, ಈ ಅಮೆಂಡ್ಮೆಂಟಿನ ಮಿಸ್ಯೂಸ್ ಇದು ಅಂತ ಗೊತ್ತಾಯಿತು. ಈಗ ನೀವು ಪತ್ರಿಕೆಗಳಲ್ಲೆಲ್ಲ ಕೇಳಿರ್ಬೋದು, ಈ four ninety eight I P C ಅಂತ ಒಂದಿದೆ, ಈ ಡೌರಿ ಹ್ಯಾರಾಸ್ಮೆಂಟ್ ಬಗ್ಗೆ ಒಂದು ಕೇಸ್ ಇದೆ. ಇತ್ತೀಚೆಗೆ ನಿನ್ನೆ ಬಹುಶಃ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಮಾಡಿದೆ. ಅದು ಅದರಷ್ಟು ಮಿಸ್ಯೂಸ್ ಯಾವುದೂ ಆಗಿಲ್ಲ. ಮಿಸ್ಯೂಸ್ ಅಂದರೆ ಯಾವ ಥರ ಅಂತಂದರೆ, ಗಂಡ ಹೆಂಡತಿ ನಡುವೆ ಡಿಸ್ಪ್ಯೂಟ್ ಬರ್ತದೆ, ಯಾವುದೋ ಕಾರಣಕ್ಕೆ ಡಿಸ್ಪ್ಯೂಟ್ ಬಂದಿರ್ತದೆ. ಹೆಂಡತಿ ತವ್ರ ಮನೆಗೆ ಹೋಗ್ತಾಳೆ, ಆಮೇಲೆ ಏನೋ ಮಾಡಬೇಕು, ಕೇಸ್ ಮಾಡಬೇಕು, ಗಂಡನ ಹೆದರಿಸ್ಬೇಕು, ಯಾರೋ ವಕೀಲರ ಹತ್ರ ಹೋಗ್ತಾರೆ. ವಕೀಲರು ಕೂಡ ಫಸ್ಟ್ ಸಜೆಷನ್ ಏನು ಅಂತಂದರೆ, ಅವ್ರ ಮೇಲೆ ಒಂದು ಡೌರಿ ಹ್ಯಾರಾಸ್ಮೆಂಟ್ ಕೇಸ್ ಹಾಕ್ಬಿಡುವ ಅಂತ, ಫೋರ್ ನೈಂಟಿ ಏಟೇ ಹಾಕ್ಬಿಡೋಣ. ಮತ್ತೆ ಯಾರ್ಯಾರ ಮೇಲೆ ಹಾಕ್ತಾರೆ? ಗಂಡ, ಮಾವ, ಅತ್ತೆ. ಅತ್ತಿಗೆ ಅವಳೆಲ್ಲೋ ಇರ್ತಾಳೆ ಪಾಪ, ಬಾಂಬೆಲೆಲ್ಲೋ ಇರ್ತಾಳೆ, ಅವಳ ಮೇಲೆ ಅವಳನ್ನೂ ಆರೋಪಿ ಮಾಡಿಬಿಡ್ತಾರೆ. ಅವಳು ಬಾಂಬೆಯಿಂದನೋ ಮಡ್ರಾಸಿಂದನೋ ಕೋರ್ಟಿಗೆ ಬರಬೇಕು, ಸಿರ್ಸಿಗೋ ಸಿದ್ದಾಪುರಕ್ಕೋ ಯಲ್ಲಾಪುರಕ್ಕೋ ಎಲ್ಲ ಬರಬೇಕು ಪ್ರತಿ ಹಿಯರಿಂಗ್ ಡೇಟಿಗೆ. ಸೊ ಅದಕ್ಕಾಗಿ ಈಗ ಸಿಚುವೇಶನ್ ಹೇಗಿದೆ ಅಂದರೆ, ಹೈಕೋರ್ಟ್ಗಳಲ್ಲಿ ಸುಪ್ರೀಂ ಕೋರ್ಟ್ಗಳಲ್ಲಿ ಈ ಕ್ರಿಮಿನಲ್ ಕೇಸ್ಗಳನ್ನ ಫೋರ್ ನೈಂಟಿ ಏಟ್ ಕ್ವಾಶ್ ಮಾಡ್ಲಿಕ್ಕೆ ಹಾಕಿದ್ರೆ ಜಡ್ಜರು ಫಸ್ಟ್ ಕ್ವಾಶ್ ಮಾಡ್ತಾರೆ. ಅಟ್ಲೀಸ್ಟ್ ಎಕ್ಸೆಪ್ಟ್ ಹಸ್ಬೆಂಡ್, ಬೇರೆ ಯಾರು ಗೊತ್ತು ಖಂಡಿತ ಕ್ವಾಶ್ ಮಾಡ್ತಾರೆ. ಯಾಕಂತಂದರೆ ಏನೋ ಡಿಫ್ರೆನ್ಸ್ ಗಂಡ ಹೆಂಡತಿ ನಡುವೆ ಇರ್ತದೆ, ಅವರು ಪಾಪ ಅತ್ತೆ ಮಾವ ಎಲ್ಲರನ್ನೂ ಅದಕ್ಕೆ ತಂದುಬಿಡ್ತಾರೆ. ಅದು ಅದೊಂದು ಮೋಸ್ಟ್ ಮಿಸ್ಯೂಸ್ಡ್ ಲಾ. ಅದ್ರ ನೆಕ್ಸ್ಟ್ ನಿಮಗೆಲ್ಲ ಗೊತ್ತಿರ್ಬೋದು, ಅಟ್ರಾಸಿಟಿ ಆ್ಯಕ್ಟ್, ಈ scheduled caste and scheduled tribes atrocity act, ಅದು ಕೂಡ ಸಿಕ್ಕಾಪಟ್ಟೆ ಮಿಸ್ಯೂಸ್ ಆಗಿದೆ. ಅದು ಈಗ ನ್ಯಾಯಾಲಯಗಳಿಗೆ ಗೊತ್ತಾಗಿದೆ, ಪಾರ್ಲಿಮೆಂಟಿಗೂ ಗೊತ್ತಾಗಿದೆ. ಅದನ್ನ ಈಗ ಇದು ಮಾಡ್ತಾ ಇದ್ದಾರೆ, ಡೈಲ್ಯೂಟ್ ಮಾಡೋ ಬಗ್ಗೆ. ತಮಗೆ ಜಾತಿ ಮೇಲೆ ಬೈದರು ಅಂತ ಹೇಳಿ ಒಬ್ಬ ಶೆಡ್ಯೂಲ್ಡ್ ಕಾಸ್ಟ್ ಕಂಪ್ಲೇಂಟ್ ಕೊಟ್ಬಿಟ್ರೆ ಅದಕ್ಕೆ ಬೇಲಿಲ್ಲ, ಆ್ಯಂಟಿಸಿಪೇಟರಿ ಬೇಲಿಲ್ಲ. ಟ್ರಯಬಲ್ ಬೈ ಸೆಷನ್ಸ್ ಕೋರ್ಟು, ಇಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟು ಅಲ್ಲ. ಸಿರ್ಸಿಲಿ ಅವ್ರಿಗೊಂದು ಕಂಪ್ಲೇಂಟ್ ಕೊಟ್ಟರೆ ಕೇಸ್ ಅವನ ವಿಚಾರಣೆ ಕಾರವಾರಕ್ಕೆ ಹೋಗಿ ನಡೀತದೆ, ಸ್ಪೆಷಲ್ ಕೋರ್ಟ್. ಸೊ ಈಗ ಮೊದಲು ಅದೆರಡು ಕಾನೂನು ಆಗಿತ್ತು, ಈಗ ಜೊತೆಗೆ ಈಗ ಸೆಕ್ಷನ್ ಸಿಕ್ಸು ಅಮೆಂಡ್ಮೆಂಟ್ ಆದ ನಂತರ ಹಿಂದೂ ಸಕ್ಸೆಷನ್ ಆ್ಯಕ್ಟಲ್ಲಿ ಕೂಡ ಆ ಒಂದು ತೊಂದರೆ ಬಂದಿದೆ.